ನಮಸ್ಕಾರ ವೀಕ್ಷಕರೇ, G TV Kannada ಕ್ಕೆ ಸ್ವಾಗತ. ನಾನು ಸ್ನೇಹಾ ಬಡ್ದಾಳ್. ಸಂಗು ಚಿಕ್ಕೊಂಡ್ ಮಾತಿಗೆ ಪ್ರತ್ಯುತ್ತರ ನೀಡಿದ ಗುರು ಚಲವಾದಿ. ಬಸವನ ಬಾಗೇವಾಡಿ ಜಿಲ್ಲೆಯ ರೋಣಿಹಾಳದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾದ ಶಿವಾನಂದ್ ಪಾಟೀಲ್ ಅವರ ಆಪ್ತರಾದ ಗುರು ಚಲವಾದಿ ಇವರು ಜೆಡಿಎಸ್ ಪಕ್ಷದ ಸಂಗು ಚಿಕ್ಕೊಂಡವರ ಮಾತಿಗೆ ಈ ರೀತಿಯಾಗಿ ಉತ್ತರ ಕೊಟ್ಟಿದ್ದಾರೆ.
ಬಾಗೇವಾಡಿ ತಾಲೂಕು ಒಳಗೆ ನಿಮಗೆ ನಿಮ್ಮ ಶಾಸಕರ ಬಗ್ಗೆ ಯಾರು ಬೈದರು?
ನಿನ್ನೆ ಒಂದು ಏನ ಈ ರಾಜ್ಯದ ಚುನಾವಣೆಯಲ್ಲಿ ಇನ್ನು ಕೊನೆ ನಾಮಿನೇಷನ್ ಮಾಡೋ ಕೊನೆಯ ದಿನಾಂಕ ಏನಿತ್ತು, ಆ ಕೊನೆಯ ದಿನಾಂಕ ದಿನ ಇವತ್ತು ಅಧಿಕೃತ ಜೆ ಡಿ ಎಸ್ನ ಅಭ್ಯರ್ಥಿ ಪರವಾಗಿ ಈ ಬಾಗೇವಾಡಿ ತಾಲೂಕಿನ ಒಬ್ಬ ಮಾಜಿ D C C bank director ಅಂತ ಸಂಗಣ್ಣ ಚಿಕ್ಕೊಂಡವರು ಒಂದು ಈ ಭಾಗದ ಶಾಸಕರಿಗೆ ಒಂದು ಅವಹೇಳಿಕೆ ಮಾತನ್ನು ನಾಡಿದರು. ಏನು ಆಡಿದ್ರು ಅಂದ್ರೆ, ಒಬ್ಬ ಶಾಸಕರು ಈ ಕ್ಷೇತ್ರದಲ್ಲಿ ಗುಂಡಾಗಿರಿ ಮಾಡ್ತಾ ಇದ್ದಾರೆ, ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಸಣ್ಣ ಜನ ಸಾಮಾನ್ಯರ ಮೇಲೆ ದೌರ್ಜನ್ಯ ಮಾಡ್ತಾ ಇರ್ತಕ್ಕಂಥ ಅವಹೇಳಿಕೆ ಮಾತುಗಳನ್ನು ಮಾತಾಡಿ ಈ ಕ್ಷೇತ್ರದಲ್ಲಿ ಶಾಸಕರು ಆರಿಸಿ ಬರುವುದಿಲ್ಲ, ಒಂದು ವೇಳೆ ಆರಿಸಿ ಬಂದರೆ ನಾನು ರಾಜಕೀಯದಿಂದ ಸನ್ಯಾಸಿನ ಸ್ವೀಕಾರ ಮಾಡ್ತಾನಂತಕ್ಕಂಥ ಮಾತನ್ನು ಅವರು ಭಾಳ ಹಗುರವಾಗಿ ಮಾತಾಡಿದ್ರು. ಮಾನ್ಯ ನಾನು ಇವತ್ತು ಅವ್ರಿಗೆ ಚಿಕ್ಕೊಂಡವ್ರಿಗೆ ಒಂದು ಮಾತನ್ನು ಈ ಮಾಧ್ಯಮ ಮುಖಾಂತರ ಏನು ಹೇಳಲ್ಪಡಿಸ್ತಾನೆ ಅಂದರೆ, ತಾವು ಸನ್ಯಾಸಿ ಸ್ವೀಕಾರ ಮಾಡೋದು ಬೇಡ, ಈ ಕ್ಷೇತ್ರದ ಶಾಸಕರ ಏನಾದರೂ ಆರಿಸಿ ಬರದೇ ಇದ್ದರೆ ನಾವು ಇವತ್ತು ಸೀರೆ ಉಟ್ಕೊಂಡು ಅಡ್ಡಾಡ್ತೀವಿ. ಇವತ್ತು ಚಿಕ್ಕೊಂಡವರು ಕೂಡ ಅವರು ಶ ಅವ್ರೇನು ತಮ್ಮ ಬೆಂಬಲಿಗರ ಏನು ಜೆ ಡಿ ಎಸ್ ಪಕ್ಷದವ್ರು ಆರಿಸಿ ಬಂದರೆ ಬರದೇ ಇದ್ರೆ ಅದಕ್ಕೆ ನಾವು ಸೀರೆ ಬಳಿಯನ್ನು ತಂದು ಕೊಡ್ತೇವೆ. ಚಿಕ್ಕೊಂಡವರು ಅದನ್ನು ಸೀರೆ ಬಳಿ ಉಟ್ಕೊಂಡು ಇವತ್ತು ಹೋಗಲಿ ಅಂತಕ್ಕಂಥ ಮಾತನ್ನು ಚಿಕ್ಕೊಂಡವ್ರಿಗೆ ಇವತ್ತು ಈ ಪತ್ರಿಕೆ ಮುಖಾಂತರ ನಾನು ತಿಳಿಸಲು ಬಯಸ್ತೇನೆ. ಯಾಕಂದ್ರೆ ಒಬ್ಬ ಶಾಸಕರಿಗೆ ಅಭಿವೃದ್ಧಿ ಬಗ್ಗೆ ಮಾತಾಡಲಿ, ಅದಕ್ಕೆ ನಾವು ಫೇಸ್ ಮಾಡೋ ತಾಕತ್ತು ಇವತ್ತು ಶಾಸಕರಿದೆ, ಶಾಸಕರ ಅಭಿಮಾನಿಗಳಾದಂಥ ನಾವು ಕೂಡ ಕ್ಷೇತ್ರದಲ್ಲಿ ಹೇಳೋಷ್ಟು ಅವಕಾಶ ನಮಗೂ ಇದೆ. ಅದನ್ನು ಬಿಟ್ಟು ವೈಯಕ್ತಿಕವಾದಂಥ ಮಾತನ್ನು ಶಾಸಕರ ಬಗ್ಗೆ ಪದೇ ಪದೇ ಅವ್ರು ಚುಚ್ಚು ಮಾತಾಡೋದನ್ನು ಸರಿ ಆಗ್ತಾ ಇಲ್ಲ. ಯಾಕಂದರೆ ನಿನ್ನೆ ತಾನೇ ಮೊನ್ನೆ ತಾನೇ ಬಿ ಜೆ ಪಿ ಬಗ್ಗೆ ಭಾಷಣ ಮಾಡಿದಾರೆ, ನಿನ್ನೆ ತಾನೇ ಇವತ್ತು ಜೆ ಡಿ ಎಸ್ ಬಗ್ಗೆ ಮಾತಾಡ್ತಾರೆ. ಅಂದರೆ ಇವರು ಮೂವತ್ತ ನಲವತ್ತು ವರ್ಷ ರಾಜಕೀಯ ಒಳಗೆ ಇವರು ಏನು ಮಾಡ್ಯಾರ ಅನ್ನೋದು ಜನರಿಗೆ ಗೊತ್ತದ. ತಾವು ಸುಟ್ಕೇಸ್ ಕೆಲಸವನ್ನು ತಾವು ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಯಾರು ಯಾವ ಶಾಸಕ ಬೆಂಬಲ ಇವತ್ತು ಇವತ್ತು ಹಿಂದೆ ಬೆಳ್ಳುಬೇವರು ಶಾಸಕರು ಇದ್ದಾಗ ಅವ್ರ ಜೋಡಿ ಅವ್ರ ಜೋಡಿ ಸುಟ್ಕೇಸ್ ತಗೊಂಡು ತಾವು ರಾಜಕೀಯ ಮಾಡಿದ್ದಾರೆ. ಇಡೀ ನಮ್ಮ ಕ್ಷೇತ್ರದ ಜನರಿಗೆ ಪ್ರತಿಯೊಬ್ಬ ಹಳ್ಳಿಯಲ್ಲಿ ಗೊತ್ತಿದೆ ಸಂಗು ಚಿಕ್ಕೊಂಡವ್ರು ಏನು ಮಾಡ್ತಾರೆ ಅನ್ನೋದು. ಯಾಕೆ ಈ ಮಾತನ್ನು ಹೇಳ್ತಾನೆ ಅಂದ್ರೆ, ನಲವತ್ತು ವರ್ಷ ಅವರು ಸತತವಾಗಿ ಬಿ ಜೆ ಪಿ ಕೈಚೀಲಾಗಿದ್ದರು. ಅಂಥದನ್ನು ಶಿವಾನಂದ ಪಾಟೀಲ್ ಶಾಸಕರ ಕ್ಷೇತ್ರಕ್ಕೆ ಬಂದಾಗ ಎರಡು ಸಾವಿರ ಏಳು ಎಂಟರಾಗ ಅವ್ರನ್ನ ಒಂದು ಪಂಚಾಯತಿ ಒಂದು ಪಟ್ಟಣ ಪಂಚಾಯತಿಗೆ ಆರಿಸಿ ಬರಲಂಥ ವ್ಯಕ್ತಿಯವರು ಅಂಥವ್ರನ್ನ ಇವತ್ತು ನಮ್ಮ ಶಾಸಕರ ಕೇಂದ್ರದ ಅಂದ್ರೆ ಬಿಜಾಪುರ ಕೇಂದ್ರ D C C bank director ಮಾಡಿದ್ರು. ಇವತ್ತು ಅವ್ರು ಮರ್ತಾರ ಅದನ್ನು. ಯಾಕಂದ್ರೆ ಶಾಸಕರ ಅವರು ಅವ್ರು ಆಗದಂಥ ಕೆಲಸನ ಶಾಸಕರು ಮಾಡಿ ತೋರಿಸಿದಾರೆ, ಆದ್ರೆ ಅವ್ರಿಗೆ ಇತಿಹಾಸ ಗೊತ್ತಿಲ್ಲ, ಮಾತಾಡ್ತಾರೆ. ಒಬ್ಬ ಶಾಸಕರ ಹಗುರವಾಗಿ ಮಾತಾಡ್ತಾರೆ. ಅವರು ಈ ಮಾತನ್ನು ಪದೇ ಪದೇ ಮಾತಾಡಿದ್ರಂದ್ರೆ ಅವ್ರ ಬಗ್ಗೆ ನಾವು ಉಗ್ರ ಉಗ್ರ ಹೋರಾಟ ಮಾಡಬೇಕಾಗ್ತದೆ. ಯಾಕಂದ್ರೆ ಇವತ್ತು ಶಿವಾನಂದ ಪಾಟೀಲ್ ಸಾಹೇಬರು ಸಣ್ಣ ಹೃದಯ ಸಣ್ಣ ಹುಡುಗರ ಮನಸ್ಸನ್ನು ಕೂಡ ಗೆದ್ದಿದ್ದಾರೆ. ಅವ್ರು ಯಾರ ಮ್ಯಾಗೂ ಒಂದು ಬಳ್ಳನ್ನು ಮಾತಾಡಿದಂಥ ವ್ಯಕ್ತಿ ಅಲ್ಲ. ಅವ್ರ ಬಗ್ಗೆ ಹಗುರವಾಗಿ ಮಾತಾಡುವ ತಾಕತ್ ಚಿಕ್ಕೊಂಡಿಗೆ ಯಾವುದೂ ಹಕ್ಕಿಲ್ಲ. ಯಾಕಂದ್ರೆ ಅವರು ಇವತ್ತು ಗುಂಡಾಗಿರಿ ಅಂತ ಅಂತ ಮಾತನ್ನು ಆಡ್ತಾ ಇದಾರಲ್ಲ, ಎಲ್ಲಿ ಶಾಸಕರು ಗುಂಡಾಗಿರಿ ಮಾಡ್ಯಾರ ಅದನ್ನು ಸಾಕ್ಷಿ ಸಮೇತ ತಂದು ತೋರಿಸ್ಬೇಕು. ಇವತ್ತು ನಾವು ಅವ್ರಿಗೆ ಒಂದು ಈ ಪತ್ರಿಕೆ ಮುಖಾಂತರ ಏನು ಹೇಳಲು ಬಯಸ್ತೇನೆ ಅಂದ್ರೆ, ನೀವು ಯಾವತ್ತು ನೀವು ಗುಂಡಾಗಿರಿ ಅಂತ ಶಿವಾನಂದ ಪಾಟೀಲ್ ತಂದು ತೋರಿಸಿದ್ರೆ ನೀವು ಹೇಳಿದ್ದನ್ನು ಕೇಳ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ, ಯಾಕಂದ್ರೆ ಪದೇ ಪದೇ ಶಿವಾನಂದ ಪಾಟೀಲ್ ಬಗ್ಗೆ ತಾವು ಹೋಳಿಕೆ ಕೊಡೋದು ತಪ್ಪಾಗ್ತದೆ. ಇದನ್ನು ಪದೇ ಪದೇ ಮಾಡಿದ್ರೆ ನಾವು ಅವ್ರ ಬಗ್ಗೆ ಉಗ್ರ ಹೋರಾಟ ಮಾಡ್ತಕ್ಕಂಥ ಮಾತನ್ನು ನಾ ಈ ಸಂದರ್ಭ ಹೇಳಬೇಕಾಗ್ತದೆ.
ತಮ್ಮ ಸರ್
ನನ್ನ ಹೆಸರು ಗುರು ಚಲವಾದಿ ಅಂತ. ನಾನು ಕರ್ನಾಟಕ ಮಹಾಮಂಡಳಿ ನಿರ್ದೇಶಕ, ಕೆ ಎಂ ಎಫ್ ನಿರ್ದೇಶಕದೇನೆ ಮತ್ತು ಬಿಜಾಪುರ ಬಾಗಲಕೋಟ ಹಾಲಿನ ಮಹಾಮಂಡಳಿ ನಿರ್ದೇಶಕನು ಕೂಡ ಅದೀನಿ, ಗ್ರಾಮ ಪಂಚಾಯತಿ ಸದಸ್ಯ ಅದೇನೆ ರೋಣಿಯಾಳ್ ನಂದು. ಅದಕ್ಕೆ ತಾವು ಯಾವಾಗ ಬೇಕಾದ್ರೆ ಇದನ್ನು ಹೇಳಿಕೊಡ್ಬೇಕಂತಕ್ಕಂಥ ತಮ್ಮ ಮಾತನ್ನು ಹೇಳ್ತೇನೆ.
ತಾವು ಮಾತಾಡ್ತೀರಿ.
ನಾವು ಕೂಡ
ಏ ಹಾಂ ಹೇಳಿ.
ನಿನ್ನೆ ಏನು ಚಿಕ್ಕೊಂಡ ಸಂಗು ಅವರು ನಿನ್ನೆ ಏನು ಜೆ ಡಿ ಎಸ್ ಅಭ್ಯರ್ಥಿಯ ಒಂದು ನಾಮಿನೇಷನ್ ಫಂಕ್ಷನ್ದೊಳಗೆ ಏನು ಮಾತಾಡಿದ್ರಲ್ಲ, ಅವ್ರು ಮಾತಾಡೋಕ್ಕಿಂತ ಮೊದಲು ಸಂಗು ಚಿಕ್ಕೊಂಡ ಏನು ಏನು ಇದ್ದ ಅನ್ನೋದನ್ನು ಮೊದಲು ನೆನಪು ಮಾಡ್ಕೋಬೇಕು. ಯಾಕಂದ್ರೆ ಎರಡು ಸಾವಿರ ನಾಲ್ಕರೊಳಗೆ ಸಂಗು ಚಿಕ್ಕೊಂಡ ಅಂತಕ್ಕಂಥ ಇಡೀ ಜಿಲ್ಲಾಕ್ಕೆ ಪರಿಚಯ ಆದದ್ದು ಅದು ಶಿವಾನಂದ ಪಾಟೀಲ್ರಂತ ಅನ್ನೋದು ಅವ್ನು ಮೊದಲು ನೆನಪು ಮಾಡ್ಕೋಬೇಕು. ಸಂಗು ಚಿಕ್ಕೊಂಡ ಒಬ್ಬ ಇನ್ನೇಗ ನಮ್ಮ ಸಹೋದರ ಹೇಳಿದ್ರೆ ಏನೋ ಒಬ್ಬ ಪಟ್ ಪಟ್ಟಣ ಪಂಚಾಯತಿ ಅಲ್ಲ, ಗ್ರಾಮ ಪಂಚಾಯತಿಗೂ ಆರಿಸಿ ಬರಲಾರಂಥ ವ್ಯಕ್ತಿನ ಹೋದ್ ನಾವು ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರು ಮಾಡಿದ್ರು ನಮ್ಮ ಸಾಹೇಬರು. ಇವ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕ ಆಗೋ ಮುಂದೆ ಶಿವಾನಂದ ಪಾಟೀಲ್ರ ಮನೆ ಕ ಬಾಗ್ಲ ಕಾಯ್ತಿದ್ದ, ಅದನ್ನ ಮರ್ತಾನ ನಾವು ಸಂಗು ಚಿಕ್ಕೊಂಡ. ಸಂಗು ಚಿಕ್ಕೊಂಡ ಅವಕಾಶವಾದಿ, ನಿನ್ನಿಲ್ದ ಮೊನ್ನೆ ಬಿ ಜೆ ಪಿ ಒಳಗಿದ್ದಾವ, ನಿನ್ನೆ ಜೆ ಡಿ ಎಸ್ ಫಂಕ್ಷನ್ದಾಗ ಬಂದು ಭಾಷಣ ಮಾಡ್ತಾನೆ. ಇವಂಗ ಯಾವ ವ್ಯಕ್ತಿ ನಿಷ್ಠೆನೂ ಇಲ್ಲ, ಒಂದು ಪಕ್ಷ ನಿಷ್ಠೆನೂ ಇಲ್ಲ. ಇವ ಅವಕಾಶ ಬಂದಂಗೆ ಕೈ ಚೀಲ ಹಿಡ್ಕೊಂಡು ಅಡ್ಡಾಡು ಅಡ್ಡ ಸುಟಿಗೆ ಆ ಕಡೆ ಬರ್ತದೆ, ಆ ಕಡೆ ಹೋಗೋ ಇವ ಸಂಗು ಚಿಕ್ಕೊಂಡ.
ಯಾರು ಸಂಗು ಚಿಕ್ಕೊಂಡ
ಅವ್ನು ಭಾಷಣ ಕಲೆ ಗೊತ್ತದ ಅಂತೇಳಿ ಎಲ್ಲರ ಬಗ್ಗೆನೂ ಭಾಷಣ ವೈಯಕ್ತಿಕವಾಗಿ ಯಾರನ್ನೂ ತೇಜೋವಧೆ ಮಾಡಬಾರ್ದು. ರಾಜಕಾರಣ ರಾಜಕಾರಣಕ್ಕೆ ಸೀಮಿತ ಆಗಿರ್ಬೇಕು. ವೈಯಕ್ತಿಕ ಒಬ್ಬ ಶಾಸಕರ ಬಗ್ಗೆ ಮಾತಾಡುವಾಗ ಗಮನದೊಳಗೆ ಇಟ್ಕೊಂಡು ಮಾತಾಡ್ಬೇಕು ಅವರು.
ಶಾಸಕರ ಬಗ್ಗೆ ಏನು ಮಾತಾಡ್ಯಾರ ಅನ್ನೋದು ಹೇಳ್ತಾರೆ.
ಅವರು ಯು ಜಿ ಡಿ ಕಾಮಗಾರಿಯ ಒಂದು ಕಾಮಗಾರಿಯಲ್ಲಿ ಅವ ಏನು ಅವ್ಯವಹಾರ ಆಗ್ಯದ ಅಂತೇಳಿ ಮಾತಾಡ್ತಾರೆ. ಅದು ಹಂಗೆ ಅವ್ಯವಹಾರ ಆಗಿದ್ದ ಒಂದು ದಾಖಲಾತಿ ತಂದು ತೋರಿಸತ್ತೇಳು. ಅದಕ್ಕೆ ನಾವು ಬ ಭದ್ರದೇವಿ. ನಾವು ಇವ್ರು ಹೇಳಿದ್ರೆ ಹಂಗೆ ನಾವು ಏನದ ರಾಜಕೀಯದಿಂದ ನಾವು ಸನ್ಯಾಸ ಕೇಳ್ತೇವೆ, ಹೇಳ್ತೇವೆ, ಸನ್ಯಾಸ ಸ್ವೀಕಾರ ಮಾಡ್ತೇವೆ.
ತಮ್ಮ ಸರ್
ನಮ್ಮ ಹೆಸರು ನನ್ನ ಹೆಸರು ಪುಟ್ಟು ಪಾಟೀಲ್ ಅಂತೇಳಿ, ಮಲಗಂದವರು.
ಇಲ್ಲ, ಇದ್ರ ಬಗ್ಗೆ ನೀತಿ ಸಂಹಿತೆ ಕೇಸ್ ಯಾರೋ ಅಧಿಕಾರಿಗಳ ಗಮನಕ್ಕೆ ತಂದಿರಿ ಗೌಡ್ರ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ G TV Kannada. G ಅಂದ್ರೆ ಜೀನಿಯಸ್.
ಇದು G TV Kannada ಕೊಡುಗೆ.